ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸಾಕಷ್ಟು ಸಿದ್ಧತಾ ಕಾರ್ಯಗಳು ನಮ್ಮದು ನಡೆದಿದ್ದಾವೆ. ಒಂದು ಚುನಾವಣಾ ನಿರ್ವಹಣಾ ಸಮಿತಿಯಾಗಿದೆ, ಕೋರ್ ಸಮಿತಿ ಸಭೆ ನಡೆದಿತ್ತು. ಆ ಕೋರ್ ಸಮಿತಿ ಸಭೆಯಲ್ಲಿ ನಾನು ಬೆಂಗಳೂರಿಗೆ ಹೋಗಿದ್ದೆ, ದೆಹಲಿಗೆ ಹೋಗಿದ್ದೆ. ಹೀಗಾಗಿ ಅನೇಕ ಜನ ದೆಹಲಿ, ಬೆಂಗಳೂರಲ್ಲಿ ಇದ್ದಿದ್ದರಿಂದ ಕೋರ್ ಸಮಿತಿ ಪೂರ್ಣ ಆಗಿರಲಿಲ್ಲ ಕಳೆದ 2 ದಿನಗಳಿಂದ. ನಾವು ಫೋನ್ನಲ್ಲಿ ಏನು ಮಾತಾಡ್ಕೊಂಡಿವಿ, ದೆಹಲಿಯಿಂದ ಬಂದ ನಂತರ ಒಂದು ಸಲ ಕೋರ್ ಸಮಿತಿಗೆ ಸಂಬಂಧಪಟ್ಟಂಥ ಪ್ರಮುಖರು ಸೇರೋಣ, ಯಾರ್ಯಾರು ಇದೀವಿ ಸೇರೋಣ ಅಂತಂದಿದ್ವಿ. ಇದು ಇವತ್ತು ಕೂಡ ಕೆಲವು ಕೋರ್ ಸಮಿತಿಗೆ ಸಂಬಂಧಪಟ್ಟವರು ಬಂದಿಲ್ಲ. ಆದರೂ ಪಕ್ಷದ ಕಚೇರಿಯಲ್ಲಿ ಅದ್ರ ಬಗ್ಗೆ ಸೇರಿ ಚರ್ಚೆ ಮಾಡಿ ಯಾವ ರೀತಿ ಈ ಚುನಾವಣೆಯನ್ನು ಮುಂದೆ ತೊಗೊಂಡು ಹೋಗ್ಬೇಕು ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಚಿಂತನೆ ಆಯಿತು. ಸನ್ಮಾನ್ಯ ಕೋರೆ ಅವರು ಕೂಡ ಬರಬೇಕಾಗಿತ್ತು. ಅವರು ಯಾವುದೋ ನಾನು ಮೀಟಿಂಗ್ನಲ್ಲಿ ಬ್ಯುಸಿ ಇದ್ದೇನೆ ಅಂತ ಹೇಳಿದರು. ಒಬ್ಬೊಬ್ಬರೊಬ್ಬರು ದೂರ ಉಳಿದು ಬೇಡ, ಅವ್ರಿಗೂ ಕೆಲವು ಸಂಗತಿಗಳನ್ನು ತಿಳಿಸ್ಬೇಕಾಗಿತ್ತು ಮತ್ತು ಸಾಕಷ್ಟು ವಿಷಯಗಳ ಚರ್ಚೆ ಆಗಿದಾವೆ. ಅದೆಲ್ಲನೂ ಕೂಡಿ ಪರಸ್ಪರ ಚರ್ಚೆ ಮಾಡುವಂಥ ಕೆಲಸ ಇತ್ತು, ಮಾಡಿದ್ದೀವಿ. ಮತ್ತು ಉಳಿದಂಥ ಸಂಗತಿಗಳನ್ನು ಚುನಾವಣೆ ಸಿದ್ಧತೆ ಹಿನ್ನೆಲೆಯಲ್ಲಿ ಏನೇನು ಸಲಹೆ ಸೂಚನೆ ಬಂದವು ನಮ್ಗೆ,
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಆ ಸಲಹೆ ಸೂಚನೆಯನ್ನು ನಾನು ರಾಷ್ಟ್ರೀಯ ವರಿಷ್ಠ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀನಿ. ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ರಾಜ್ಯದ ಉಪಾಧ್ಯಕ್ಷರಾದಂಥ ಅನಿಲ್ ಬೆನಕೆ ಅವರಿಗೆ ರಾಜ್ಯ ಅಧ್ಯಕ್ಷರು ರಾಜ್ಯದ ಕೋರ್ ಟೀಮ್ಗೆ ಗಮನಕ್ಕೆ ತರುವಂಥ ಜವಾಬ್ದಾರಿಯನ್ನು ಅವರು ಕೊಟ್ಟಿದ್ದಾರೆ.
ಸರ್, Jagadish Shettar ಹೆಸರು ಕೇಳಿ ಬರ್ತಾ ಇದೆ.
ಹೀಗಾಗಿ
ಇದಕ್ಕೆ ತಮ್ಮ
ಬೆಳಗಾವಿಯಲ್ಲಿ ಯಾಕೆ ಸರ್ ಯಾರು ಇಲ್ಲ ಅಂತಾರೆ ಸ್ಪರ್ಧೆಗೆ, ಅಥವಾ ಹೆಂಗೆ ಹೊರಗಿನವರು ಸ್ಪರ್ಧೆ ಮಾಡುವಂತ ಪರಿಸ್ಥಿತಿ ಬೆಳಗಾವಿ ನಿರ್ಮಾಣ?
ಟ್ರೈನ್ ಹೋದ್ಮೇಲೆ ಮಹಿಳೆ ಆಟ ಆಗಿದ್ಲು,
ಸಾಕಷ್ಟು ಹೆಸರುಗಳು ಬಂದಿದ್ದಾವೆ, ಚರ್ಚೆ ಆಗ್ತಾ ಇದ್ದಾವೆ.
ಆಟ ಆಗಿದ್ಲು.
ಹೆಂಗ್ ಹಿಡಿತೀವ?
ಆದ್ರೆ ರಾಷ್ಟ್ರೀಯ ನಾಯಕತ್ವ ಇರ್ಬೋದು ಅಥವಾ ರಾಜ್ಯ ನಾಯಕತ್ವ ಇರೋದು ಇವತ್ತಿನ ತನಕ ಮೊನ್ನೆ ಏನು 20 ಘೋಷಣೆ ಆಗಿದ್ದು ಅದರ ನಂತರ ಯಾವ ಹೆಸರುಗಳು ಅಧಿಕೃತವಾಗಿ ಘೋಷಣೆ ಆಗಿಲ್ಲ.
ಈಗ Jagadish Shettar ಅವರಿಗೆ ಘೋಷಣೆ,
ಇಲ್ಲ ಸರ್, ಈಗ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಳಕ್ ಬಂದಂಗೆ ಈಗ ಒಗ್ಗಟ್ಟಾದ್ರೆ ಏನಾದ್ರು ಸರ್?
ಈ ಒಗ್ಗಟ್ಟು ಮೊದಲೇ ಪ್ರದರ್ಶನ ಮಾಡಿದ್ರೆ ಬೆಳಗಾವಿಯವರಿಗೆ ಟಿಕೆಟ್ ಸಿಕ್,
ಅಲ್ಲ, ನಾವು ಒಗ್ಗಟ್ಟಿಲ್ಲ ಅಂತ ಎರಡು ಮೊದಲಿಂದ ಒಗ್ಗಟ್ಟಿದ್ದೀವಿ, ನಾವೆಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡ್ತೀವಲ್ಲ.
ಮತ್ತೆ ಯಾಕೆ ಬೇರೆ ಜಿಲ್ಲೆಯವ್ರಿಗೆ ಯಾಕೆ ಟಿಕೆಟ್ ಸರ್?
ಈ ಒಗ್ಗಟ್ಟು ಎಂದು ಕಂಡ ಬರಲಿಲ್ಲ ಸರ್. ಟಿಕೆಟ್ ಕ್ಲೇಮ್ ಟೈಮ್ನಾಗ
ಏ ಇಲ್ಲ ಇಲ್ಲ ಇಲ್ಲ, ನೀವು
ಈ ಟಿಕೆಟ್ ಯಾಕೆ ಬೇರೆ ಜಿಲ್ಲೆಯವ್ರಿಗೆ?
ಒಂದಿನ ಕಂಡು ಬರಲಿಲ್ಲ.
ಇವತ್ತು ನೋಡಾಕತ್ತೀರಿ.
ಇವತ್ತು
ನಾವು ಪ್ರತಿ ಸಲ ಎಲ್ಲ ಸಭೆಯೊಳಗೂ ಸೇರಿರ್ತೀವಿ, ಕೋರ್ ಸಮಿತಿ ಸಭೆಯೊಳಗೆ ಸೇರಿರ್ತೀವಿ, ಚುನಾವಣಾ ನಿರ್ವಹಣಾ ಸಮಿತಿ ಸಭೆಯೊಳಗೆ ಸೇರಿರ್ತೀವಿ. ಆದ್ರೆ ಮೊನ್ನೆ ಸಭೆಯೊಳಗೆ ಏನಾಯಿತು, ನಾನು ದೆಹಲಿಯೊಳಗೆ ಇರೋದ್ರಿಂದ, ಅನೇಕ ಜನ ಬೆಂಗಳೂರಿಗೆ ಹೋಗಿರೋದ್ರಿಂದ ನಾವು ಒಬ್ರಿಗೊಬ್ರು ಸೇರೋಕ್ಕಾಗಿರಲಿಲ್ಲ. ನಾನು ಅವತ್ತನ ಹೇಳಿದೆ, ನಾನು ಇಂಥ ದಿವಸ ಬರ್ತಾಯಿದ್ದೀನಿ, ಬೆಳಿಗ್ಗೆ ಸೇರೋಣ ಅಂತೇಳಿ. ಏನೇನು ವಿಷಯಗಳು ಚರ್ಚೆ ಆಗಿದ್ದು ಮತ್ತು ಮುಂದೆ ಇದನ್ನು ಹೆಂಗೆ ತೊಗೊಂಡು ಹೋಗ್ಬೇಕು ಸಂಘಟನೆ ಅನ್ನುವಂಥದ್ರ ಬಗ್ಗೆ ಚರ್ಚೆ ಅದು. ಮತ್ತು ಹಲವಾರು ವಿಷಯಗಳನ್ನು ಸಭೆಯಲ್ಲಿ ಭಾಗವಹಿಸಿದಂಥ ಇನ್ನೂ ಭಾಳ ಜನ ಬಂದಿದ್ದರು. ಬಹುಶಃ 8 ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಮುಖರಿದ್ದರು. ಭಾಳಷ್ಟು ಸಂಗತಿಗಳನ್ನು ಗಮನಕ್ಕೆ ತಂದಿದ್ದಾರೆ. ಅದನ್ನು ರಾಷ್ಟ್ರೀಯ ವರಿಷ್ಠ ಗಮನಕ್ಕೆ ತರುವಂಥ ಕೆಲಸ ಮಾಡ್ತೀವಿ.
ಈಗ
ಅದು
ಈಗ Jagadish Shettar ಅವರಿಗೆ ಟಿಕೆಟ್ ಸಿಕ್ಕಿದ್ದೆ ಆದ್ರೆ ನಿಮ್ಮ ಮುಂದಿನ ನಡೆ ಏನ್ ಸರ್?
ಯಡಿಯೂರಪ್ಪನವರು ಬೆಂಗಳೂರಲ್ಲಿ ಒಂದು ಹೇಳಿಕೆ ನೀಡಿದ್ದಾರೆ
ಏನ್ರಿ,
Jagadish
Jagadish Shettar ಅವ್ರಿಗೆ
ಯಡಿಯೂರಪ್ಪನವರು.
Shettar ಅವರಿಗೆ ಟಿಕೆಟ್ ಸಿಕ್ಕಿದ್ದೆ ಆದ್ರೆ ಬೆಳಗಾವಿ ನಾಯಕರ ಮುಂದಿನ ನಡೆ ಏನ್ ಸರ್?
ಊಹಾಪೋಹದ ಮೇಲೆ ಯಾವುದೇ ನಿರ್ಣಯವನ್ನು ತಗೊಳಕ್ಕಾಗೋದಿಲ್ಲ.
Jagadish Shettar ಅವರು ಹೇಳಿದಾರೆ ಸರ್, ಇವತ್ತು ಮಂಗಳ ಅಂಗಡಿ ಅವರು ಹೇಳಿದ್ದಾರೆ, ಯಡಿಯೂರಪ್ಪನವ್ರು ಹೇಳಿದಾರೆ.
ನಿಮ್ಮ ಯಡಿಯೂರಪ್ಪ ಯಡಿಯೂರಪ್ಪನವ್ರು ಹೇಳಿದಾರೆ ಸರ್ ಅದು.
ಯಡಿಯೂರಪ್ಪನವ್ರು ಹೇಳಿದ್ದಾರೆ, ಇನ್ನೂ ಊಹಾಪೋಹ ಅಂತೀರಲ್ಲ ಸರ್.
ಅಫಿಷಿಯಲ್ ಆಗಿ ಯಾವುದೇ ಘೋಷಣೆ ಆಗಿಲ್ಲ, ರಾಷ್ಟ್ರೀಯ ನಾಯಕತ್ವ ಘೋಷಣೆ ಮಾಡಿಲ್ಲ, ಭಾಳಷ್ಟು ಜನ ಅಭ್ಯರ್ಥಿಗಳು ಅದಾರ. ಹೀಗಾಗಿ ಊಹೆ ಮಾಡ್ಕೊಂಡು ನಾವು ಯಾವುದೂ ಮಾತಾಡೋದು ಬೇಡ.
ಅಲ್ಲ, ನಿಮ್ಮ ನಾಯಕರೇ ಫೋನ್ ಮಾಡಿದಾರೆ ಅಂತ ಹೇಳ್ತಾ ಇದಾರೆ ಸರ್.
ಊಹೆ ಅಲ್ರಿ, ರಾಜ್ಯ ನಾಯಕರು ಹೇಳಿದ್ದು, ಯಡಿಯೂರಪ್ಪನವ್ರು ಹೇಳಿದ್ದು.
ಊಹಾಪೋಹ ಎಲ್ಲಿ ಬಂತು ನೀವು?
ಅಧಿಕೃತವಾಗಿ ರಾಷ್ಟ್ರೀಯ ನಾಯಕತ್ವ ಬಿ ಫಾರ್ಮ್ ಇಶ್ಯೂ ಮಾಡ್ತದ, ಘೋಷಣೆ ಮಾಡ್ತದ. ಅಲ್ಲಿ ತನಕ ನಾವು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡುವಂಥದ್ದು ಒಳ್ಳೆಯದಲ್ಲ ಅಂತ
ಈಗ Jagadish Shettar
ಹಾಗಾದ್ರೆ ಬೆಳಗಾವಿ ಜಿಲ್ಲೆಯವ್ರಿಗೆ ಸರ್, ಬೆಳಗಾವಿ ಜಿಲ್ಲೆಯವ್ರಿಗೆ ಬೆಳಗಾವಿಯವ್ರಿಗೆ ಸಿಗುತ್ತಾ ಅಥವಾ ಹೊರಗಡೆಯವ್ರಿಗೆ ಸಿಗುತ್ತಾ?
ಒಂದು. ಮತ್ತು
ಯಾಕಂದ್ರೆ ಶೆಟ್ಟರ್ ಬೆನ್ನಲ್ಲೇ ಇವರು ನಿರಾಣಿಯವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ಈಗ ಸಾಕಷ್ಟು ಸಂಗತಿಗಳನ್ನು ನಮ್ಮ ಗಮನಕ್ಕೆ ತಂದಿದಾರ, ಅದನ್ನು ನಾವು ಅಲ್ಲೇ ಚರ್ಚೆ ಮಾಡುವಂಥದ್ದು ಇರುವುದಿಲ್ಲ. ಎಲ್ಲಿ ಯಾರ ಗಮನಕ್ಕೆ ತರಬೇಕು ಅದು ತಂದೀವಿ. ಮತ್ತು ಸ್ಥಳೀಯವಾಗಿಯೂ ಕೂಡ ಸಾಕಷ್ಟು ಬೇಡಿಕೆ ಅದ, ಆ ಬೇಡಿಕೆಯನ್ನು ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಂದೀವಿ. ಅದನ್ನು ಯಾವ ರೀತಿ ಅವರು
ಸರ್, ನೀವು ಸ್ಪಷ್ಟವಾಗಿ ಹೇಳ್ತಲ್ಲ, ನೀವೊಬ್ಬ ಆಕಾಂಕ್ಷಿ, ನೀವು ಯಾಕೆ ಸ್ಪಷ್ಟವಾಗಿ ನಾನೇ ಆಕಾಂಕ್ಷಿ ನಿಮ್ಮ ಏನು ಅಷ್ಟು ಅಂಜಿಕೆ
ಅಲ್ಲ, ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಸ್ಥಳೀಯವಾಗಿ ಸಾಕಷ್ಟು ಮುಖಂಡರು ಟಿಕೆಟನ್ನು ಕೇಳಿರುವಂಥದ್ದದ. ಅದ್ರ ಬಗ್ಗೆ ಏನು ಗಮನಕ್ಕೆ ತರಬೇಕು ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಂದಿದ್ದೀವಿ. ಈಗ ಯಾವುದೂ ಊಹಾಪೋಹದ ಮೇಲೆ ಯಾವುದಕ್ಕೂ ಉತ್ತರ ಕೊಡಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಯಡಿಯೂರಪ್ಪನವ್ರು ಮಾತಾಡೋದು ಊಹಾಪೋಹದ ಮೇಲೆ ಮಾತಾಡಲ್ಲ ಸರ್.
ಯಡಿಯೂರಪ್ಪನವ್ರು ಹೇಳಿದಾರೆ, Jagadish Shettar.
ಯಡಿಯೂರಪ್ಪನವ್ರು ಹೇಳಿದಾರೆ ಅಂದ್ರೆ ಅದಕ್ಕೊಂದು ಅರ್ಥ ಇರುತ್ತೆ, ವೇಟೇಜ್ ಇರುತ್ತೆ.
20 ನಿಮಗೂ ಗೊತ್ತದ, ರಾಷ್ಟ್ರೀಯ ನಾಯಕತ್ವ 20 ಅಭ್ಯರ್ಥಿಗಳ ಘೋಷಣೆಯನ್ನು ಮಾಡ್ಯದ. ಇನ್ನೂ ಅಭ್ಯರ್ಥಿಗಳ ಘೋಷಣೆ ಆಗಿಲ್ಲ, ಉಳಿದಂಥ 8 ಅಭ್ಯರ್ಥಿಗಳ ಘೋಷಣೆ ಆಗಿಲ್ಲ. ಯಾಕಂದ್ರೆ ಇನ್ನೂ JDSನವ್ರ ಜೊತೆಗೆ ಕೆಲವು ಸ್ಥಳ ಹೊಂದಾಣಿಕೆ ಅದ, ಅಲ್ಲಿ ಯಾವ ಕ್ಷೇತ್ರಗಳು ಹೋಗ್ತಾವೋ, ಉಳಿದಂಥ ಯಾವ ಕ್ಷೇತ್ರಕ್ಕೆ ಯಾರು ನಿಲ್ಲಿಸಬೇಕು. ಆಮೇಲೆ ಸೋಷಿಯಲ್ ಜಸ್ಟಿಸ್, ಸಾಮಾಜಿಕ ನ್ಯಾಯ ಕೊಡಬೇಕಾಗ್ತದೆ. ಸಾಮಾಜಿಕ ನ್ಯಾಯದೊಳಗೆ ಯಾವ ಸಮಾಜಗಳು ಹಿಂದುಳಿದಾವ ಅಂಥವ್ರಿಗೂ ಕೂಡ ಅವಕಾಶವನ್ನು ಕೊಡ್ತಕ್ಕಂಥದ್ದು ಚರ್ಚೆ ನಡೆದದು.
ಯಾಕೆ?